ಇಂದು ಗುಂಡ್ಲುಪೇಟೆ ತಾಲೂಕು ಮಲೇನ್ಪುರದ ಬೋಧಿಸತ್ವ ಬೆಟ್ಟದಲ್ಲಿ ತಕ್ಷಶೀಲ ಬುದ್ಧ ವಿಹಾರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಹುಣ್ಣಿಮೆ ಕಾರ್ಯಕ್ರಮದ ಅಂಗವಾಗಿ ಬುದ್ಧ ವಂದನೆ, ಧ್ಯಾನಧಮ್ಮ, ತಿಸರಣ ಹಾಗೂ ಅನ್ನದಾನ ಅನ್ನದಾನ ಕಾರ್ಯಕ್ರಮದಲ್ಲಿ ಬುದ್ಧರ ಭೋದನೆಗಳು ಸರ್ವಕಾಲಕ್ಕೂ ಸ್ಫೂರ್ತಿ ಆಗಿವೆ ಎಂದು ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರು ಹಾಗೂ ತಕ್ಷಶೀಲ ಬುದ್ಧ ವಿಹಾರ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಆದ ಸುಭಾಷ್ ಮಾಡ್ರಹಳ್ಳಿ ಅವರು ತಿಳಿಸಿ ಮಾತನಾಡಿದರು. ಬುದ್ಧ ಜಗದ ಸಮಸ್ಯೆಗಳಿಗೆ ಪರಿಹಾರ ಅರಸಿ ಅರಮನೆ ತೊರೆದು ಮತ್ತು ಜಗತ್ತಿನ ಸಕಲ ಧರ್ಮಗಳ ಮೇಲೆ ಅವರ ಪ್ರಭಾವ ಬೀರಿದೆ ಎಂದರು. ಸಕಲ ಜೀವಿಗಳಲ್ಲಿ ಪ್ರೀತಿ, ಕರುಣೆ ಹಾಗೂ ಮೈತ್ರಿ ಭಾವ ಬಯಸಿದರು ಎಂದರು. ನಂದೀಶ್ ಕಬ್ಬಳ್ಳಿ ತಿಸರಣ ಪಠಣ ಹಾಗೂ ಪಂಚಶೀಲ ಪಠಣ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ರಾಘವಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಟ್ರಸ್ಟ್ನ ನಿರ್ದೇಶಕರು ಆದ ಆರ್ ಡಿ ಉಲ್ಲಾಸ್, ವಕೀಲರು ಹಾಗೂ ನಿರ್ದೇಶಕರಾದ ಎಂಎನ್ ಸಂಪತ್ತು, ವೃಷಭೇಂದ್ರ ಹಂಗಳ, ವಕೀಲರಾದ ರಾಜೇಶ್ ಮುದ್ದಯ್ಯ ಮಲೈನ್ಪುರ, ಎಂ ಶ್ರೀನಿವಾಸ್, ಮುತ್ತಣ್ಣ ಹುಲ್ಸ್ಕುಂದಿ, ನಿಟ್ರೆ ಮಹಾದೇವು, ಮಲ್ಲೇಶ್ ವೀರನ್ಪುರ, ನಂಜೇಶ್, ಜೆ ಸ್ವಾಮಿ, ಕಾಂತರಾಜು ಮೌರ್ಯ, ಸಿದ್ದರಾಜು ಲಕ್ಕೂರು, ಮಿಮಿಕ್ರಿ ರಾಜೀವ್, ನಿಖಿಲ್ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಎಲ್ಲ ದಾರ್ಶನಿಕರು ಸಹ ಇವತ್ತು ಎಲ್ಲ ಧರ್ಮದ ದಾರ್ಶನಿಕರು ಬುದ್ಧನ ಪ್ರೇರಣೆಯಿಂದ ಇವತ್ತು ಹಲವಾರು ರೀತಿಯ ಇವತ್ತು ಹುಣ್ಣಿಮೆ ಕಾರ್ಯಕ್ರಮದ ಅಂಗವಾಗಿ ಭಗವಾನ್ ಬುದ್ಧರ
ಒನ್ ಏಯ್ಟ್ ಅಲ್ಲ, one eight two zero four six
ಭಗವಾನ್ ಬುದ್ಧರಿಗೆ ಧ್ಯಾ ವಂದನೆ ಮತ್ತು ಧಮ್ಮ ಧ್ಯಾನ ಕಾರ್ಯಕ್ರಮವನ್ನು ಇವತ್ತು ಪ್ರತಿ ಹುಣ್ಣಿಮೆ ಕಾರ್ಯಕ್ರಮದಂತೆ ಆಯೋಜನೆ ಆಗಿದೆ.
four six one six. ಹೌದು.
ನಮಗೆ ಭಗವಾನ್ ಭಗವಾನ್ ಬುದ್ಧರು ಈ ಜಗತ್ತಿಗೆ ಪ್ರೀತಿ, ಶಾಂತಿ, ಮೈತ್ರಿಯನ್ನು ಬೋಧಿಸಿದಂಥವ್ರು ಮತ್ತು ಜಗತ್ತಿನ ಆರೋಗ್ಯಯುತ ಸಮಾಜಕ್ಕೆ ಪೂರಕವಾದಂತಹ ಪ್ರಜ್ಞೆ, ಶೀಲ ಮತ್ತು ಕರುಣೆಯನ್ನು ನೀಡಿದಂಥವ್ರು. ಜಗತ್ತಿನ ಎಲ್ಲ ದಾರ್ಶನಿಕರು ಸಹ ಇವತ್ತು ಎಲ್ಲ ಧರ್ಮದ ದಾರ್ಶನಿಕರು ಬುದ್ಧನ ಪ್ರೇರಣೆಯಿಂದ ಇವತ್ತು ಹಲವಾರು ರೀತಿಯ ಸಾಮಾಜಿಕ ಕಾರ್ಯಗಳಿಗೆ ತೊಡಗಿದ್ದಾರೆ. ಅದರಲ್ಲಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸಾಕಷ್ಟು ಒಂದು ಪ್ರಗತಿಯತ್ತ ನಮ್ಮನ್ನೆಲ್ಲ ಕೊಂಡೊಯ್ಯಲಿಕ್ಕೆ ಬುದ್ಧನ ಮಾರ್ಗವನ್ನು ನಮಗೆ ತೋರಿಸಿದ್ದಾರೆ. ಆ ಹಾದಿಯಲ್ಲಿ ನಾವೆಲ್ಲರೂ ಸಾಗಲಿಕ್ಕೆ ಪ್ರತಿ ತಿಂಗಳು ಈ ಕಾರ್ಯಕ್ರಮವನ್ನು ಮಾಮೂಲಿಯಂತೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ತಕ್ಷಶಿಲಾ ಬುದ್ಧ ವಿಹಾರ ಟ್ರಸ್ಟ್ ವತಿಯಿಂದ ಈ ಒಂದು ಬೋಧಿ ಸತ್ವ ಮಲಯನ್ಪುರ ಬೆಟ್ಟವನ್ನು ಒಂದು ಗುರುತಿಸ್ಕೊಂಡು ಪ್ರತಿಷ್ಠಾಪನೆ ಮಾಡಿ, ಬುದ್ಧನ ಪ್ರತಿಷ್ಠಾಪನೆ ಮಾಡಿ ನಿರಂತರವಾಗಿ ಧರ್ಮ ಧರ್ಮ ಚಟುವಟಿಕೆಗಳು ನಡೀತಿದೆ, ಧಮ್ಮದೀಪಯಾನ ಕಾರ್ಯಕ್ರಮಗಳು ನಡೀತಾ ಇದೆ, ಮತ್ತು ಗಿಡ ನೆಡುವಂಥದ್ದು, ಅನ್ನದಾನ ಮಾಡುವಂಥದ್ದು, ಅದೇ ರೀತಿ ನಿರಂತರವಾಗಿ ನಡ್ಕೊಂಡ್ ಬರ್ತಿದೆ. ಈ ಒಂದು ಎಂದಿನಂತೆ ತಾವೆಲ್ಲ ಉಪಾಸಕರು ಇವತ್ತು ಸಹ ಭಾಗಿಯಾದ ನಾವೆಲ್ರಿಗೂ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ಈ ಬಗ್ಗೆ ಎಲ್ಲರೂ ಪುಷ್ಪಾರ್ಚನೆಯಲ್ಲಿ ಭಾಗಿಯಾಗಬೇಕು.
ಎರಡು ಸಾವಿರದ ಐನೂರ ಅರವತ್ತ ಒಂಬತ್ತನೇ ವರ್ಷಕ್ಕೆ ನಾವೆಲ್ಲ ದಾಟ್ತಾ ಇದ್ದೀವಿ. ಅಷ್ಟು ವರ್ಷಗಳಿದ್ರೂ ಸಹ ಭಗವಾನ್ ಬುದ್ಧರ ವಿಚಾರಧಾರೆಗಳು ಈ ಸಮಾಜಕ್ಕೆ ಬಹಳ ಪೂರಕವಾಗಿ ಇರೋದ್ರಿಂದ, ಜಗತ್ತಿನ ಶಾಂತಿ, ಪ್ರೀತಿ, ಮೈತ್ರಿಯನ್ನು ಬಯಸಿರೋದ್ರಿಂದ ನಿರಂತರವಾಗಿ ಎಷ್ಟೇ ಒತ್ತಡಗಳು ಏನೇ ಆದ್ರೂ ಸಹ ಈ ಜಗತ್ತಿನಲ್ಲಿ ಉಳ್ಕೊಂಡಿದೆ. ಇವತ್ತು ಹಲವಾರು ಧರ್ಮಗಳು ಆನಂತರದ ದಿನಗಳಲ್ಲಿ ಕ್ರಿಸ್ತ ಎರಡು ಸಾವಿರ ವರ್ಷಗಳಾಯಿತು ಮತ್ತು ಮಹಮ್ಮದ್ ಪೈಗಂಬರರು ಒಂದೂವರೆ ಸಾವಿರ ವರ್ಷಗಳಾಯಿತು. ಐನೂರು ವರ್ಷಗಳ ಹಿಂದೆ ಸಿಖ್ ಧರ್ಮ ಪ್ರಾರಂಭ ಆಯಿತು, ಧರ್ಮದಲ್ಲಿ ವೀರಶೈವ ಧರ್ಮ ಪ್ರಾರಂಭ ಆಯಿತು. ಹೀಗೆ ಜಗತ್ತಿನ ಒಳಿತಿಗಾಗಿ ಅನೇಕ ಧರ್ಮಗಳು ಹುಟ್ಕೊಂಡ್ರೂ ಸಹ ಭಗವಾನ್ ಬುದ್ಧರ ವಿಚಾರಗಳು ಎರಡು ಸಾವಿರದ ಐನೂರು ವರ್ಷಗಳು ಎಲ್ಲ ದಾರ್ಶನಿಕರಿಗೆ ಪ್ರೇರಣೆಯಾಗಿ ಈ ಜಗತ್ತನ್ನು ಕಾಪಾಡ್ತಿದೆ. ಹಾಗಾಗಿ ಒಬ್ಬ ರಾಜಕುಮಾರ ಈ ಜಗತ್ತಿನ ಗೊಂದಲಗಳಿಗೆ ಉತ್ತರವಾಗಿ ಅಂತ ಅಂದರೆ ಅವು ಈ ಸಮಸ್ಯೆಗಳಿಗೆ ಏನು ಸಮಸ್ಯೆಗಳಿಗೆ ಉತ್ತರ ಅಂತೇಳಿ ಕಂಡುಹಿಡಲಿಕ್ಕೆ ತಮ್ಮ ಅರಮನೆಯನ್ನು ತ್ಯಜಿಸಿ ಬಂದಂಥವರು. ಅಂತಹ ಒಬ್ಬ ದಾರ್ಶನಿಕ ತಥಾಗತ ಗೌತಮ ಬುದ್ಧರು ನಿರಂತರವಾಗಿ ನಮ್ಮ ನಡುವೆ ಮನೆ ಮಾಡಿಕೊಂಡಿದ್ದಾರೆ. ಯಾವುದೋ ರೂಪದಲ್ಲಿ ಪ್ರ ಪ್ರಜ್ಞೆ ಮನ ಮನಸ್ಸಿಗೆ ಶಾಂತಿಯನ್ನು, ಲೋಕ ಕಲ್ಯಾಣಕ್ಕೋಸ್ಕರ ಯಾವುದೋ ರೀತಿಯಲ್ಲಿ ಭಗವಾನ್ ಬುದ್ಧರು ನಮ್ಮ ಒಳಗಡೆ ಇರ್ತಾರೆ. ಹಾಗಾಗಿ ಜಗತ್ತಿನ ವೈಜ್ಞಾನಿಕ ಮತ್ತು ವೈಚಾರಿಕ ಧರ್ಮ ಅಂದರೆ ಅದು ಭಗವಾನ್ ಬುದ್ಧರ ಧರ್ಮ. ಎಲ್ಲೂ ಕೂಡ ಒಂದು ಈ ಇನ್ನೊಬ್ಬರನ್ನ ತೆಗಳೋದಾಗಲಿ ಅಥವಾ ನನ್ನನ್ನೇ ಒಪ್ಕೊಳ್ಳಿ ಅಂತೇಳಿ ಒತ್ತಡ ಹಾಕೋದಾಗಲಿ ಅಥವಾ ಯಾವುದೋ ಸ ಹಳೆಯದನ್ನು ಫಾಲೋಅಪ್ ಮಾಡಿ ಅಂತ ಎಲ್ಲೂ ಭಗವಾನ್ ಬುದ್ಧರು ಹೇಳಲ್ಲ. ಭಗವಾನ್ ಬುದ್ಧರು ಏನಪ್ಪ ಅಂದರೆ ಒಂದು ಪ್ರಕೃತಿ ಧರ್ಮ ನಿರಂತರವಾಗಿ ಪರಿವರ್ತನೆ ಆಗ್ತಿರುತ್ತೆ, ನಿರಂತರವಾಗಿ ಬದಲಾಗ್ತಿರುತ್ತೆ. ಅಲ್ಲಿಗೆ ನಾವು ಹೊಂದ್ಕೋಬೇಕು, ಸಹಮಾನವರಾಗಿ ಇರಬೇಕು ಅಂತಕ್ಕಂಥ ವಿಚಾರಗಳು ಭಗವಾನ್ ಬುದ್ಧರಲ್ಲಿರ್ತಕ್ಕಂಥದ್ದು. ಹಾಗಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಘೋಷಣೆ ಮಾಡಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ಎಲ್ಲ ಧರ್ಮಗಳನ್ನು ಅಧ್ಯಯನ ಮಾಡಿ ಕೊನೆಗೆ ಅವರು ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಲ್ಲಿ ಬ ಗೌತಮ ಬುದ್ಧರ ಧಮ್ಮಕ್ಕೆ ನಾಗ್ಪುರದಲ್ಲಿ ಮೊರೆ ಹೋದಂಥವ್ರು. ಹಾಗಾಗಿ ನಮಗೆ ಇವತ್ತು ಜಗ ಭಾರತದ ಪ್ರತಿಯೊಬ್ಬರಿಗೂ ಒಂದು ಭವ್ಯ ಮಾರ್ಗವನ್ನು ಮತ್ತು ರಾಜಮಾರ್ಗವನ್ನು ನಮಗೆ ತೋರ್ಕೊಟ್ಟಿದ್ದಾರೆ. ಆ ಅವರ ಹಾದಿಯಲ್ಲಿ ನಾವು ಭಗವಾನ್ ಬುದ್ಧರ ಹಾದಿಯಲ್ಲಿ ಓದಿದ್ದೇ ಆದರೆ ಖಂಡಿತವಾಗಿ ನಾವು ಮಹಾನವರಾಗಿ ಈ ಜಗತ್ತಿನ ಪ್ರಗತಿಯಲ್ಲಿ ಅಥವಾ ಜಗತ್ತಿನ ಸಾತ್ವಿಕವಾಗಿ ಆಗಿರಲಿ, ಸಾಮಾಜಿಕವಾಗಿ ಆಗಿರಲಿ, ಸಾಂಸ್ಕೃತಿಕವಾಗಿ ಆಗಿರಲಿ, ನಾವೆಲ್ಲರೂ ಒಂದು ಹಾದಿಲಿ ಹೋಗ್ಬೋದು ಅಂತಕ್ಕಂಥದ್ದು ಭಗವಾನ್ ಬುದ್ಧರ ಮಾರ್ಗ. ಎಲ್ಲೂ ಸಹ ಪ್ರತಿಯೊಂದು ಜೀವಿರಾಶಿಯನ್ನು ವೈರವನ್ನು ಸಹ ಪ್ರೀತಿಸಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಧರ್ಮ ಅಂದರೆ ಅದು ಭಗವಾನ್ ಬುದ್ಧರ ವೈಚಾರಿಕ ಧರ್ಮ. ಹಾಗಾಗಿ ನಾವು ಧಮ್ಮದ ಮಾರ್ಗದಲ್ಲಿ ನಡೀಬೇಕು, ಬುದ್ಧರಿಗೆ ಶರಣರಾಗಬೇಕು ಮತ್ತು ಸಂಘಕ್ಕೆ ಶರಣರಾಗಬೇಕು ಅಂತಕ್ಕಂಥದ್ದು ತ್ರಿಶರಣದ ಒಂದು ಮಹತ್ವ. ಹಾಗೆಯೇ ಪಂಚಶೀಲಗಳು ಹೇಳಿದ್ರು ಅಂದರೆ ನಮ್ಮ ಜೀವನದಲ್ಲಿ ನಾವು ಏನು ದುರಭ್ಯಾಸಗಳನ್ನು ಬೆಳೆಸ್ಕೊಂಡಿದ್ವಿ ಅದನ್ನು ತ್ಯಜಿಸೋ ಮುಖಾಂತರ ನಾವು ಖಂಡಿತವಾಗಿ ಒಂದು ಈ ನಮ್ಮ ಮನೆಗಳನ್ನು ಬೆಳಗೋ ಮುಖಾಂತರ ಮತ್ತು ಭಾರತವನ್ನು ಬೆಳಗೋದ್ರ ಮುಖಾಂತರ, ಜಗತ್ತನ್ನು ಬೆಳಗೋ ಮುಖಾಂತರ ನಾವೆಲ್ಲರಿಗೂ ಮಾದರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗತಕ್ಕಂಥದ್ದು ಪಂಚಶೀಲದ ಮಹತ್ವ. ಹಾಗಾಗಿ ನಾವೆಲ್ಲರೂ ಭಗವಾನ್ ಬುದ್ಧರನ್ನ ಈ ಗಡಿ ಭಾಗದಲ್ಲಿ, ಗುಂಡ್ಪೇಟೆ ಈ ಭಾಗದಲ್ಲಿ, ಈ ಮಲ್ಲಯ್ಯನಪುರದ ಈ ಒಂದು ಬೋಧಿಸತ್ವ ಬೆಟ್ಟದಲ್ಲಿ ಪ್ರಶಾಂತವಾಗಿ ನಿರಂತರವಾಗಿ ಕಳೆದ ಆರು ತಿಂಗಳಿಂದ ನಡ್ಕೊಂಡು ಬರ್ತಾ ಇದೆ. ನೀವೆಲ್ಲರೂ ಭಾಗಿಯಾಗ್ತಿದ್ರಿ. ಮುಂದಿನೂ ಸಹ ಜನವರಿ ಹದಿನೈದರೊಳಗಡೆ ಇಲ್ಲಿ ತಕ್ಷಶಿಲಾ ಬುದ್ಧ ವಿಹಾರದ ಇಲ್ಲೇ ಕೆಳಗಡೆ ತಪ್ಪಲಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಇದೆ. ಶಾ ಅನೇಕ ಗಣ್ಯರು ವಿಚಾರವಂತರನ್ನೆಲ್ಲ ಕರೆಸ ಅಂತ ಇದೆ. ದಯಮಾಡಿ ಇವತ್ತು ನೀವೆಲ್ಲ ಹೆಂಗೆ ಬಂದಿದ್ದೀರಿ ಅದೇ ರೀತಿ ನಿಮ್ಮ ಗೆಳೆಯರ ಜೊತೆಗೆ ಅವತ್ತಿನ ದಿನ ನೀವೆಲ್ಲರೂ ಭಾಗಿಯಾಗಬೇಕು ಅಂತ ಈ ಮುಖಾಂತರ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊತಿದ್ದೀನಿ. ಉದ್ಘಾಟನೆ ಕಾರ್ಯಕ್ರಮ ಭಾಳ ಧಮ್ಮ, ಧ್ಯಾನ, ಸಂಗೀತ ಮತ್ತು ಬುದ್ಧವಂದನೆ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನಾವು ಉದ್ಘಾಟನೆ ದಿನ ಆಯೋಜನೆ ಮಾಡಿದ್ವಿ. ಮತ್ತು ಅಕ್ಕಪಕ್ಕದ ವಿಲೇಜ್ಗಳು ಎಲ್ಲ ಜನರನ್ನ ಸೇರಿಸುವಂಥ ಒಂದು ಸುಮಾರು ಒಂದು ಎರಡು ಸಾವಿರ ಜನ ಸೇರಿಸುವಂಥ ಒಂದು ಕಾರ್ಯಕ್ರಮ. ದಯಮಾಡಿ ಅವತ್ತಿನ ದಿನ ನಿಮ್ಮ ಏನೇ ಒತ್ತಡ ಕೆಲಸ ಕಾರ್ಯಗಳಿದ್ರು ನಾವು ಮುಂಚಿತವಾಗಿ ಅಡ್ವರ್ಟೈಸ್ ಮಾಡ್ತೀವಿ. ಎಲ್ಲರೂ ಬರಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರನ್ನು ಕೇಳ್ಕೊತೇವೆ. ಧನ್ಯವಾದಗಳು. ಭಗವತೋ ಹರವತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಅರವತೋ ಭಗವತೋ
ಅರಹತೋ ಭಗವತೋ
ಸಮ್ಮಾ ಸಂಬುದ್ಧಸ್ಸ
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಅರವತೋ ಭಗವತೋ
ಅರಹತೋ ಭಗವತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ
ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ಸಾಧು ಸಾಧು ಸಾಧು.
ಓಂ ಬಳಸಂಗಿಲ್ಲ, ಓಂ ಬಳಸ್ಬೇಡಿ. ಸಾಧು ಸಾಧು ಸಾಧು. ನೋಡ್ಕೊಳ್ಳಿ.
ಬೇಡ.